ChatGPT ಏನದು? ಅದ್ರ ಬಗ್ಗೆ ಕೇಳ್ತಾನೆ ಇದ್ದೀನಿ, ಹಾಗೆ ಮಾಡುತ್ತೆ ಹೀಗೆ ಮಾಡುತ್ತೆ ಅಂತ. ಆದ್ರೆ ಏನ್ ಮಾಡುತ್ತೆ ಅಂತ ಇನ್ನೂ ಅರ್ಥ ಆಗಿಲ್ಲ. ಅದಾ ಸ್ಮಾರ್ಟ್ ಫೋನ್ಸ್ ಆದ್ಮೇಲೆ ಆಗ್ತಿರೋ ಮುಂದಿನ ದೊಡ್ಡ ಇನ್ವೆನ್ಷನ್, ಆವಿಷ್ಕಾರ ಅಂತಾನೆ ಹೇಳ್ಬೋದು. ಅದಕ್ಕೇನಾದ್ರೂ ಕೇಳಿದ್ರೆ ಹೇಳುತ್ತೆ. ಉದಾಹರಣೆಗೆ ಯಾವ ವರ್ಷದಲ್ಲಿ ಏನಾಯ್ತು ಅಂತ ಕೇಳಿದ್ರೆ ಹೇಳುತ್ತೆ. ಏನಾದ್ರೂ ಕೆಲಸ ಕೊಟ್ರೆ ಮಾಡುತ್ತೆ. ಲೆಟರ್ ಬರೆಯೋದು, ಕತೆ, ಕವನ, ಜೋಕ್ಸ್ ಬರೆಯುತ್ತೆ. ಒಂಥರ ಪರ್ಸನಲ್ ಅಸಿಸ್ಟೆಂಟ್ ಇದ್ದಂಗೆ. ನೋಡ್ತಿರಿ, ಇನ್ನೂ ಸ್ವಲ್ಪ ವರ್ಷ ಇದರಿಂದ ಮುಂದೆ ಎಷ್ಟೋ ಜನಕ್ಕೆ ಕೆಲಸನೇ ಇರಲ್ಲ. ಹಾಗಂದ್ರೆ ನನ್ನ ಕೆಲಸನೂ ಇರಲ್ಲೇನಪ್ಪ? ನೀವೇನ್ ಮಾಡ್ತೀರಾ ಸರ್? Police, ASI. ಓ, ಕಳ್ಳರನ್ನ ಹಿಡಿಯೋದು? ಇಲ್ಲಪ್ಪ, ರೀಸೆಂಟಾಗಿ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ಗೆ ಟ್ರಾನ್ಸ್ಫರ್ ಆಯಿತು. ಟ್ರಾಫಿಕ್ ಪೊಲೀಸಾ? ನನಗೆ ಎಷ್ಟೊಂದು ಸತಿ ಈ ಡೌಟ್ ಬಂದಿತ್ತು, ಇವಾಗ ಕ್ಲಿಯರ್ ಮಾಡ್ಕೊತೀನಿ. ನೀವು ಗಾಡಿ ಇಟ್ಟು ಚೆಕ್ ಮಾಡ್ತೀರಲ್ಲ, ಅವಾಗ RC DL ಕೇಳ್ತೀರಾ, ಸರಿ. ಇನ್ಶೂರೆನ್ಸ್ ಯಾಕೆ ಕೇಳ್ತೀರಾ? ಅದು ಮಾಡ್ಸೋದು ನಮ್ಮ ಇಷ್ಟ, ಅದಿರ್ಲಿ ಬಿಡ್ಲಿ, ಅದಕ್ಕೆಲ್ಲ ಹಿಡ್ದು ಫೈನ್ ಯಾಕೆ ಹಾಕ್ತೀರಾ? ಹ್ಞೂ, ನನ್ನ ಗಾಡಿ ಕೆಟ್ಟೋದಾಗ ನಾನು ಇನ್ಶೂರೆನ್ಸ್ ದುಡ್ಡಲ್ಲಿ ಸರಿ ಮಾಡಿಸ್ಕೊಂತೀನಾ ಇಲ್ಲ ನನ್ನ ದುಡ್ಡಲ್ಲಿ ಸರಿ ಮಾಡಿಸ್ಕೊಂತೀನಾ, ಅದೆಲ್ಲ ನಿಮ್ಗೆ ಯಾಕೆ?